ನಮಸ್ಕಾರ ಸ್ನೇಹಿತರೆ, ಮೌನಿ ಅಮಾವಾಸ್ಯೆಯ ದುರ್ಘಟನೆಯ ಬಗ್ಗೆ ಫುಲ್ ರಿಪೋರ್ಟ್ ಪಡೆದ ಯೋಗಿ. ಬಟಾ ಬಯಲಾಗೋಯ್ತು ಸತ್ಯ. ಸಾವಿರಾರು ಜನ ಬಲಿಯಾಗಬೇಕಾಗಿದ್ದ ದುರ್ಘಟನೆಯನ್ನ ಯೋಗಿಯವರು ಇಮ್ಮಿಡಿಯೇಟ್ ಆಕ್ಷನ್ ಮೂಲಕ ತಡೆದಿದ್ದು ಹೇಗೆ? ಅವಿಭಕ್ತೇಶ್ವರ ಸ್ವಾಮೀಜಿ ಯೋಗಿ ವಿರುದ್ಧ ಕಿಡಿ ಕಾರ್ತಾ ಇರೋದಾದ್ರೂ ಯಾಕೆ? ವಿಷ ಕಾರ್ತಾ ಇರೋದು ಯಾಕೆ? ಇದೇ ಸ್ವಾಮೀಜಿಗೆ ಈ ಹಿಂದೆ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಸರ್ಕಾರ ಇದ್ದಾಗ ಅವರ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಅಟ್ಟಾಡಿಸಿಕೊಂಡು ಹೊಡೆದಿದ್ರು. ಆ ಘಟನೆಯ ಬಗ್ಗೆ ಏನಿದೆ ರಿಪೋರ್ಟು? ಯೋಗಿ ಕೈಲಿರುವ ಈ ರಿಪೋರ್ಟ್ ನಲ್ಲಿ ದುರ್ಘಟನೆಗೆ ಕಾರಣವಾದವರು ಯಾರು, ಅವರು ಯಾವಬಿಲದಲ್ಲಿದ್ರೂ ತಪ್ಪಿಸಿಕೊಳ್ಳೋ ಚಾನ್ಸೇ ಇಲ್ಲ. 8ರಿಂದ 10 ಜನರ ಒಂದು ಗುಂಪು ಕುಂಭದಲ್ಲಿ ಪತ್ತೆಯಾಗಿತ್ತು. ಅವರ ಎಲ್ಲ ಚಲನವಲನಗಳು ಸಿಸಿಟಿವಿ ಮತ್ತು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ. ಈ ದುರ್ಘಟನೆಗೆ ಕಾರಣವಾದವರ ಮೇಲೆ ಹತ್ಯಾ ಕೇಸ್ ಸಹ ದಾಖಲಾಗುವ ಎಲ್ಲ ಚಾನ್ಸಸ್ ಇದೆ. ಏನಿ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮೌನಿ ಅಮಾವಾಸ್ಯೆಯ ದುರ್ಘಟನೆಯ ನಂತರ ಪ್ರಥಮ ಬಾರಿಗೆ yogiadityanath ಅವರು ಕುಂಭಕ್ಕೆ ಭೇಟಿ ನೀಡಿದ್ದಾರೆ. ಫುಲ್ ಆಕ್ಷನ್ ಮೋಡಲ್ ಇದ್ದಾರೆ ಯೋಗಿ ಅವರು. ಕುಂಭಕ್ಕೆ ಬರ್ತಾ ಇದ್ದಂತೆ ಕಂಪ್ಲೀಟ್ ರಿಪೋರ್ಟ್ ಪಡೆದಿದ್ದಾರೆ. ಮೌನಿ ಅಮಾವಾಸ್ಯೆಯ ದಿನ ಎಷ್ಟು ಜನ ಸೇರಿದ್ರು, ಹೆಚ್ಚು ಕಡಿಮೆ ಅಷ್ಟೇ ಜನ 3ನೇ ತಾರೀಕು ನಡೆಯಲಿರುವ ವಸಂತ ಪಂಚಮಿ ದಿನ ಸಹ ಸೇರಲಿದ್ದಾರೆ. ಅದರ ತಯಾರಿ ಬಗ್ಗೆ ವೈಮಾನಿಕ ಸಮೀಕ್ಷೆ ಮಾಡಿದರೆ ಯೋಗಿ ಹೆಲಿಕಾಪ್ಟರ್ ನಲ್ಲಿ. ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಿ, ಯಾವುದೇ ಚೂಕು ಆಗುವಂತಿಲ್ಲ ಅನ್ನುವ ಸ್ಟ್ರಿಕ್ಟ್ ಆರ್ಡರ್ ಮಾಡಿದ್ದಾರೆ. ಮೌನಿ ಅಮಾವಾಸ್ಯೆಯ ದಿನ ಆದ ಘಟನೆಗೆ ಮತ್ತೊಮ್ಮೆ ಖೇದ ವ್ಯಕ್ತಪಡಿಸಿದ್ದಾರೆ ಯೋಗಿಯವರು. ಯಾವ ದುಷ್ಟಶಕ್ತಿಗಳು ಅದರ ಹಿಂದೆ ಇದ್ರೂ ಬಿಡೋ ಮಾತೇ ಇಲ್ಲ ಅಂತಾರೆ. ವಸಂತ ಪಂಚಮಿಯ ಕುಂಭ ಸ್ನಾನಕ್ಕೆ ಯಾವುದೇ ಅಡೆತಡೆಗಳಿಲ್ಲದೆ ಸ್ಮೂತ್ ಆಗಿ ಆಗೋದಕ್ಕೆ ಏನೇನ್ ಬೇಕೋ ಎಲ್ಲ ತಯಾರಿಗಳನ್ನು ಮಾಡಲಾಗಿದೆ ಅನ್ನೋ ಭರವಸೆ ಸಹ ಕೊಟ್ಟರು ಯೋಗಿಜಿ. ಈ ಘಟನೆಯನ್ನೇ ಎತ್ತಿಕೊಂಡು ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರು ಸೇರಿದಂತೆ ಅವರ ಪಟಾಲಂ ಮತ್ತು ಮಿತ್ರ ಮಂಡಳಿ ಪ್ರತಿಭಟನೆಗಿಳಿದಿದ್ದಾರೆ. ಲೋಕಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ಬೇಕಂತೆ. ಹಾಗಾದ್ರೆ 1954ರಲ್ಲಿ ಪಂಡಿತ್ ನೆಹರು ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಆದ 800 ಜನರ ಮಾರಣ ಹೋಮ ಇದೇ ಕುಂಭದಲ್ಲಿ ಆಗಿತ್ತು. ಅದರ ಬಗ್ಗೆನೂ ಚರ್ಚೆ ಆಗ್ಲಿ. 2013ರಲ್ಲಿ ಅಖಿಲೇಶ್ ಯಾದವ್ ಅವರ SP ಪಕ್ಷ ಅಧಿಕಾರದಲ್ಲಿದ್ದಾಗ 36 ಜನರ ಮಾರಣ ಹೋಮ ಆಗಿತ್ತು ಇದೇ ಕುಂಭದಲ್ಲಿ. ಅದರ ಬಗ್ಗೆನೂ ಚರ್ಚೆ ಆಗ್ಲಿ. ಆದ್ರೆ ಅವರಿಗೆ ಚರ್ಚೆ ಮಾಡೋದು ಕೇವಲ ಯೋಗಿಯವರ ಕುಂಭದ್ದು ಮಾತ್ರ. ಎಷ್ಟು ಕ್ವಿಕ್ ಆಗಿ ಆಕ್ಷನ್ ಮಾಡಿದರೆ ಯೋಗಿ ಅಂದ್ರೆ, ಬೇಕಾದ ಎಲ್ಲ ಸಹಾಯಹಸ್ತಗಳನ್ನು ಚಾಚಿ ಸಾವಿರಾರು ಸಂಖ್ಯೆಯಲ್ಲಿ ಆಗಬೇಕಿದ್ದ ಸಾವು ನೋವನ್ನ ತಡೆದಿದ್ದಾರೆ. ಅದರ ಬಗ್ಗೆ ಸಾಕಷ್ಟು ಜನ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದಾರೆ ಯೋಗಿಯವರ ಬಗ್ಗೆ. ಮೌನಿ ಅಮಾವಾಸ್ಯೆನಲ್ಲಿ ಕುಂಭ ಸ್ನಾನ ಮಾಡಬೇಕಾಗಿದ್ದ ಅಗಾಡಿಯ ಸಾಧು ಸಂತರು ಪರಿಸ್ಥಿತಿಯ ನಾಜೂಕನ್ನು ಅರಿತು ನಾವು ಈಗ ಮಾಡೋದಿಲ್ಲ, ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಕುಂಭ ಸ್ನಾನನ ಅಂತ ಯೋಗೀಜಿಗೆ ಸಹಕಾರ ಕೊಟ್ಟಿದ್ರು ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡೋದಿಕ್ಕೆ. ಕುಂಭ ಸ್ನಾನ ಶಿವರಾತ್ರಿಯವರೆಗೂ ಇರುತ್ತೆ, ಅರ್ಜೆಂಟ್ ಮಾಡಬಾರ್ದು ಅಷ್ಟೇ. ಇನ್ನೊಂದ್ ಕಡೆ ಶಂಕರಾಚಾರ್ಯ ಮಠದ ಅವಿಭಕ್ತೇಶ್ವರ ಸ್ವಾಮೀಜಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಈ ಪುಣ್ಯಾತ್ಮ ಮಹಾಸ್ವಾಮಿಗೆ ಯೋಗಿ ಅವರು ರಾಜೀನಾಮೆ ಕೊಡ್ಬೇಕಂತೆ. ಇದೇ ಸ್ವಾಮೀಜಿಯನ್ನ ಅಖಿಲೇಶ್ ಯಾದವ್ ಅವರ ಸರ್ಕಾರ ಇದ್ದಾಗ ಉತ್ತರ ಪ್ರದೇಶದಲ್ಲಿ ಅಟ್ಟಾಡಿಸಿಕೊಂಡು ಹೊಡೆದಿದ್ರು. ಈಗ ಈ ಸ್ವಾಮಿ ಯೋಗಿಯ ರಾಜೀನಾಮೆ ಕೇಳೋ ಮೂಲಕ ತನ್ನ ನೀಚ ಬುದ್ಧಿನ ತೋರಿಸಿದ್ದಾರೆ. ಎಲ್ಲೋ ಒಂದೋ ಎರಡೋ ಕ್ರಿಮಿಗಳು ನಮ್ಮ ಸಮುದಾಯದಲ್ಲಿ ಇಂಥವು ಇದ್ದೇ ಇರ್ತವೆ. ಆದ್ರೆ ಪೂರ್ತಿ ಸಂತ ಸಮುದಾಯ ಯೋಗಿಯ ಬೆನ್ನಿಗೆ ನಿಂತಿದೆ. ಕುಂಭವನ್ನ ಶಾಂತಿಯುತವಾಗಿ ಸಂಪನ್ನಗೊಳಿಸುವಲ್ಲಿ ಬೇಕಾದ ಎಲ್ಲ ಸಹಕಾರವನ್ನ ಜನಸಾಮಾನ್ಯರು ಮತ್ತು ಸಂತ ಸಮುದಾಯ ಕೊಡ್ತಾ ಇದೆ. ಒಂದು ವೇಳೆ ಶಾಂತಿ ಕದಡುವ ಪ್ರಯತ್ನನ ಸಮಾಜ ವಿದ್ರೋಹಿ ಚಟುವಟಿಕೆಗಳೇನಾದ್ರೂ ಮಾಡಿದ್ರೆ ಅವರದ್ದೇ ಭಾಷೆನಲ್ಲಿ ಉತ್ತರ ಕೊಡಲಾಗುವುದು ಅನ್ನುವ ರಿಪೋರ್ಟ್ಗಳು ಸಹ ಈಗ ಬರ್ತಾ ಇದೆ. ಯಾವಾಗ ಮೊನ್ನೆ ದುರ್ಘಟನೆ ಆಯ್ತೋ ಸಮಾಜ ವಿದ್ರೋಹಿ ಚಟುವಟಿಕೆಗಳು ಆಕ್ಟಿವ್ ಆಗಿದ್ರು. ಹೇಗಾದ್ರೂ ಮಾಡಿ ಇದನ್ನ ಮತ್ತಷ್ಟು ಉಲ್ಬಣಗೊಳ್ಳುವಂತೆ ಮಾಡಿ ಕುಂಭಕ್ಕೆ ಜನನೇ ಬರಬಾರ್ದು, ಆ ರೀತಿ ಕುಲಗೆಡಿಸಿ ಬಿಡ್ಬೇಕು ಅಂತ ಪ್ಲಾನ್ ಸಹ ನಡೆದಿತ್ತಂತೆ. ಅದು ಬೇರೆ ಯಾವುದು ಅಲ್ಲ, ಟೂಲ್ ಕಿಟ್ ಗ್ಯಾಂಗು. ಇದನ್ನೇ ಯೋಗಿಯವರು ತಮ್ಮ ಮಾತಿನಲ್ಲಿ ಇಂಡೈರೆಕ್ಟ್ ಆಗಿ ಪ್ರಸ್ತಾವ ಮಾಡಿದರೆ ಕೂಡ. ಎಲ್ಲ 13 ಅಖಾಡದವರು ಯೋಗಿ ಅವರಿಗೆ ಸಂಪೂರ್ಣ ಬೆಂಬಲ ಅಂತ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಆಗಬೇಕಾಗಿದ್ದ ಸಾವು ನೋವು ತಪ್ಪಿದೆ ನೋಡಿ. ಕಾನೂನು ಸುವ್ಯವಸ್ಥೆ ಮೇಲೆ ಯೋಗೀಜಿ ಅವರಿಗೆ ಎಷ್ಟರ ಮಟ್ಟಿಗೆ ಹಿಡಿತಾ ಇದೆ ಅನ್ನೋದಕ್ಕೆ ಇದು ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ. ಯೋಗಿ ಅವರು ಡಾಟಾ ಸಹ ಕೊಟ್ಬಿಟ್ರು. ಕೇವಲ 19 ದಿನದಲ್ಲಿ 32 ಕೋಟಿ ಜನ ಕುಂಭದಲ್ಲಿ ಬಂದು ಪವಿತ್ರ ಸ್ನಾನ ಮಾಡಿದರೆ. ಇನ್ನು 20-25 ದಿವಸ ಬಾಕಿ ಇದೆ. ಸರ್ಕಾರ ಎಕ್ಸ್ಪೆಕ್ಟ್ ಮಾಡಿದ್ದು 40ರಿಂದ 45 ಕೋಟಿ ಜನ ಬರಲಿದ್ದಾರೆ ಅಂತ. ಈ ದಾಖಲೆನೂ ಮೀರಿ ಬರುವ ಎಲ್ಲ ಸಾಧ್ಯತೆಗಳು ಇದಾವೆ. ಕೋಟ್ಯಂತರ ಜನರಿಗೆ ವ್ಯವಸ್ಥೆ ಮಾಡೋದು ಅಂದ್ರೆ ಸುಮ್ನೆನಾ? ಟೆಂಟ್ಗಳ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ. ಅಲ್ಲಿ ಬಂದವರೆಲ್ಲ ಹೇಳ್ತಾರೆ ಎಷ್ಟು ನೀಟ್ ಅಂಡ್ ಕ್ಲೀನ್ ಆಗಿ ಆಯೋಜನೆ ಮಾಡಲಾಗಿದೆ ಅಂತ. ಯೋಗೀಜಿ ಅವರು ಈ ಕ್ರೆಡಿಟ್ ನ ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಅವ್ರು ಹೇಳೋದು ಕುಂಭದ ಶ್ರೇಯಸ್ಸು ಸನಾತನಿಗಳಿಗೆ ಮತ್ತು ಸನಾತನ ಧರ್ಮಕ್ಕೆ ಸಲ್ಲುತ್ತೆ ಅಂತ. ಕೆಲವು ಜನ ಇದ್ದಾರೆ ನಮ್ಮಗಳ ಮಧ್ಯೆನೆ, ಹೇಗಾದ್ರೂ ಮಾಡಿ ಅವಕಾಶ ಸಿಕ್ಕಾಗ್ಲೆಲ್ಲ ಹಿಂದೂಗಳಿಗೆ ಮತ್ತು ಸನಾತನ ಧರ್ಮದವರಿಗೆ ಘಾಸಿ ಉಂಟು ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಅದಕ್ಕೆ ದೂರ ಎಲ್ಲೂ ಹೋಗ್ಬೇಕಾಗಿಲ್ಲ, ನಮ್ಮ ಖರ್ಗೆಯವರೇ ಗಂಗೆಯಲ್ಲಿ ಮಿಂದೇಳೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತಾ, ಬಡವರ ಹೊಟ್ಟೆ ತುಂಬುತ್ತಾ ಅಂತ ಕೇಳ್ತಾರೆ. ಈ ರೀತಿಯ ಸಮಾಜಘಾತಕ ಚಟುವಟಿಕೆಗಳನ್ನ ರಾಮ ಮಂದಿರ ನಿರ್ಮಾಣದ ಕಾಲಘಟ್ಟದಿಂದಲೂ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ಅದನ್ನ ಮುಂದುವರಿಸಿದ್ದಾರೆ ಅಷ್ಟೇ. ರಾಮನ ಅಸ್ತಿತ್ವವನ್ನೇ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಿದವರು ಕಾಂಗ್ರೆಸ್ನವರು. 60 ವರ್ಷ ದೇಶ ಆಳಿದವರು ಬಡತನದ ಬಗ್ಗೆ ಮಾತಾಡ್ತಾರೆ. ಯೋಗಿ ಅವರು ಡೈರೆಕ್ಟ್ ಆಗಿ ಹೇಳ್ತಾರೆ, ಎಲ್ಲಿಯವರೆಗೂ ಸಂತರ ಆಶೀರ್ವಾದ ನನ್ನ ಮೇಲಿರುತ್ತೋ ಅಲ್ಲಿಯವರೆಗೂ ಸನಾತನದ ಒಂದು ಕೂದಲನ್ನು ಕೊಂಕಿಸೋದಿಕ್ಕೆ ಆಗೋದಿಲ್ಲ ಅಂತ.
ಸ್ನೇಹಿತರೆ, ಈ ಕುಂಭಮೇಳದ ದುರ್ಘಟನೆಗೆ ಕಾರಣ ಆಗಿರೋರ್ನ ಪತ್ತೆ ಹಚ್ಚೋದಿಕ್ಕೆ ಈಗಾಗಲೇ ಜುಡಿಷಿಯಲ್ ಎನ್ಕ್ವೈರಿ ಎಸ್ಟಾಬ್ಲಿಷ್ ಮಾಡಲಾಗಿದೆ. ಜಸ್ಟಿಸ್ ಹರ್ಷಕುಮಾರ್ ಅವರ ನೇತೃತ್ವದಲ್ಲಿ 3 ಜನರ ತಂಡ ರಚನೆ ಮಾಡಲಾಗಿದೆ. ಅವರ ಮೂಲಕ ನ್ಯಾಯಾಂಗ ತನಿಖೆಯಾಗುತ್ತೆ. ವಿಡಿಯೋ ಎವಿಡೆನ್ಸ್ ಮತ್ತು ಸಿಸಿಟಿವಿ ಎವಿಡೆನ್ಸ್ ಎಲ್ಲವನ್ನು ಸಂರಕ್ಷಿಸಿ ಇಡಲಾಗಿದೆ. ಸ್ಪಷ್ಟವಾಗಿ ಆ ಚಿತ್ರೀಕರಣದಲ್ಲಿದೆ. ಕೆಲವೊಂದು 8ರಿಂದ 10 ಜನರ ಗುಂಪು ಕೆಂಪು ಬಾವುಟ ಹಿಡಿದು ನುಗ್ಗಿ ಬಂತು. ನೂಕಾಟ ತಳ್ಳಾಟ ಶುರುವಾಗಿದ್ದೇ ಅಲ್ಲಿಂದ. ಇಷ್ಟೇ ಅಲ್ಲದೆ ಬ್ಯಾರಿಕೇಡ್ನು ಸಹ ಕಿತ್ತೆಸೆದು ನುಗ್ಗುತ್ತಾ ಇರೋ ದೃಶ್ಯಾವಳಿಗಳು ಸಹ ಇದೆ. ಈ ಅಂಧಾಧುಂದಿ ಮಾಡಿದ 8ರಿಂದ 10 ಜನರ ಗುಂಪು ಸಿಸಿಟಿವಿ ನಲ್ಲಿ ಕವರ್ ಆಗದೆ ಇರುತ್ತಾ? ಸಾವಿರಾರು ಡ್ರೋನ್ಗಳ ಕಣ್ಗಾವಲಿದೆ ಕುಂಭಕ್ಕೆ. ಮುಂದೆ ಕಾದಿದೆ ಯೋಗಿ ಅವರಿಂದ ಅವರಿಗೆ ಮಾಂಜ. ಯಾವುದೇ ವ್ಯಕ್ತಿ ಕುಂಭಕ್ಕೆ ಹೋಗೋ ಉದ್ದೇಶ ಏನು? ದೇವರ ಜಪ ಮಾಡಬೇಕು, ನಾವು ಇದುವರೆಗೂ ಮಾಡಿದ ಪಾಪಗಳನ್ನ ಮನ್ನಿಸಿ ಕೊಳೆಯನ್ನು ತೊಳೆಯಪ್ಪ ದೇವರೇ ಅಂತ ಗಂಗೆಯಲ್ಲಿ ಮಿಂದೇಳ್ಬೇಕು ಅನ್ನೋ ಉದ್ದೇಶದಿಂದ ಹೋಗೋದು. 99.99% ಜನ ಕುಂಭದಲ್ಲಿ ಸಹಕಾರ ಕೊಟ್ಟಿರೋರೆ. ಆದ್ರೆ ಈ 0.1% ಅಷ್ಟು ಸಮಾಜ ವಿರೋಧಿಗಳು ಸಹ ಕುಂಭದಲ್ಲಿದ್ರು. ಈಗ ಪೊಲೀಸರು ಮನಸ್ಸು ಮಾಡಿದ್ರೆ ಕೇವಲ ನೂಕಾಟ ತಳ್ಳಾಟದ ಕೇಸ್ ಅಷ್ಟೇ ಅಲ್ಲ, ಹತ್ಯೆಗೆ ಸಂಚು ಮಾಡಿದ ಕೇಸನ್ನು ಜಡಿದು ಕಂಬಿಗಳ ಹಿಂದೆ ಮುಲಾಜಿಲ್ಲದೆ ತಳ್ತಾರೆ ನೋಡಿ. ಅವರ ಉದ್ದೇಶ ಸಾವು ನೋವು ಮಾಡಬೇಕು ಅನ್ನೋದೇ ಇರಾದೆ ಪೂರ್ವಕವಾಗಿ ಮಾಡಿರೋದು. ಇದರಲ್ಲೂ ಕಡ್ಡಿ ಆಡ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇಂಡಿ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ನವರು. ಅವ್ರು ಹೇಳೋದು ಯೋಗಿ ಅವರು ವಿಐಪಿ ಟ್ರೀಟ್ಮೆಂಟ್ ಕೊಟ್ಟಿದ್ರಿಂದ, ವಿಐಪಿ ಝೋನ್ ಗಳನ್ನು ಮಾಡಿದ್ರಿಂದ ಈ ರೀತಿ ಆಯ್ತು ಅಂತ. 1954ರ ಘಟನೆಯನ್ನ ಮರ್ತು ಬಿಟ್ರ ಕಾಂಗ್ರೆಸ್ನವರು? ಕುಂಭಕ್ಕೆ ಆನೆ ಮೇಲೆ ಬಂದಿದ್ರು ಪಂಡಿತ್ ಜವಾಹರ್ಲಾಲ್ ನೆಹರು. ಆಗ ಆದಂತಹ ದುರ್ಘಟನೆಗೆ 800ಕ್ಕೂ ಹೆಚ್ಚು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಅದಾಗಿದ್ದು ಪಂಡಿತ್ ನೆಹರು ಅವರ ವಿಐಪಿ ಎಂಟ್ರಿಯಿಂದ. ಇವರು ಎಷ್ಟರ ಮಟ್ಟಿಗೆ ಅಪಪ್ರಚಾರ ಮಾಡ್ತಾರಪ್ಪ ಅಂದ್ರೆ, ಮೌನಿ ಅಮಾವಾಸ್ಯೆ ದಿನ ಯಾವುದೇ ವಿಐಪಿ ಎಂಟ್ರಿ ಇರ್ಲಿಲ್ಲ, ಯಾವುದೇ ವಿಐಪಿ ಪಾಸ್ಗಳನ್ನು ಕೊಟ್ಟಿರ್ಲಿಲ್ಲ. ಇವರ ಉದ್ದೇಶ ಏನು? ಸಾವು ನೋವಾದ್ರೆ ಅದನ್ನ ಯೋಗಿ ತಲೆಗೆ ಕಟ್ಬಿಡೋದು. ಸಂಸತ್ ಬಜೆಟ್ ಅಧಿವೇಶನ ಶುರುವಾಗ್ತಾ ಇದೆ, ಮೋದಿ ಅವರನ್ನು ಸೇರಿದಂತೆ ತರಾಟೆಗೆ ತೆಗೆದುಕೊಳ್ಳೋದು ಪೊಲಿಟಿಕಲ್ ಅಜೆಂಡಾ ಇದು. ಯಾಕಂದ್ರೆ ಸೋರೋಸ್ ಅಮೆರಿಕದಿಂದ ಔಟ್ ಆಗಿದ್ದಾರೆ. ಅವರಿಗೆ ಸುಳ್ಳು ಸುಳ್ಳು ರಿಪೋರ್ಟ್ ಕೊಡ್ತಾ ಇದ್ದಂತಹ ಹಿಂಡನ್ಬರ್ಗ್ ಬಾಗಿಲು ಮುಚ್ಚಾಗಿದೆ. ಈಗ ಕುಂಭದಲ್ಲಾಗಿರುವ 30 ಜನರ ಸಾವಿನ ಮೇಲೆ ಪಾಲಿಟಿಕ್ಸ್ ಮಾಡೋದು. ಮಕರ ಸಂಕ್ರಾಂತಿ, ಮೌನಿ ಅಮಾವಾಸ್ಯೆ, ವಸಂತ ಪಂಚಮಿ, ಮಾಘ ಪೂರ್ಣಿಮೆ ಮತ್ತು ಮಹಾಶಿವರಾತ್ರಿ ಇವೇ 5 ದೊಡ್ಡ ಹಬ್ಬಗಳು. ಇವುಗಳಲ್ಲಿ ವಿಐಪಿ ಟ್ರೀಟ್ಮೆಂಟ್ ಇರೋದೇ ಇಲ್ಲ. ಯಾರು ಬರುವಂತಿಲ್ಲ, ಬರೋದು ಇಲ್ಲ. ಸ್ಪಷ್ಟವಾಗಿ ಕಾನೂನಿನಲ್ಲೇ ಇದೆ, ಈ 5 ಸಂದರ್ಭಗಳಲ್ಲಿ ವಿಐಪಿ ಟ್ರೀಟ್ಮೆಂಟ್ ಇರೋಂಗಿಲ್ಲ ಅಂತ. ಹೇಮಾ ಮಾಲಿನಿ ಅವರು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅವರು ಯಾವುದೇ ವಿಐಪಿ ಟ್ರೀಟ್ಮೆಂಟ್ ಮೇಲೆ ಬಂದಿಲ್ಲ. ಅವರು ಬಂದು ಒಂದು ಸಾಧು ಅಗಾಡದಲ್ಲಿ ನೆಲೆಸಿದ್ರು, ಅಲ್ಲಿಂದಲೇ ಕುಂಭ ಸ್ನಾನ ಮಾಡಿ ಹೊರಟೋಗಿದ್ದಾರೆ. ಇಂಡಿಯವರು ಮಾತ್ರ ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ನೋಡಿ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.